ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಈ ಕೇಸ್ ಅಂತೂ. ಜೈ ಅಂತ ಮೇಲ್ಗಡೆ ಹೋಗೋದಂತೂ ಗ್ಯಾರಂಟಿ. ಮತ್ತು ಪೊಲೀಸ್ ಅವ್ರ ಕಡೆಯಿಂದ ಏನು ತಪ್ಪು ಏನು ಆಗಿಲ್ಲ ಅಂದ್ರೆ ಖಂಡಿತ ಸಾಕ್ಷಿ ನಾಶ ಯಾವುದು ಆಗೋದಿಲ್ಲ. ಸೊ ನಮಸ್ಕಾರ ಗುರು, welcome back, this is me Santhu Vlogs. ಕೊನೆಗೂ ಧರ್ಮಸ್ಥಳದಲ್ಲಿ ಇಷ್ಟು ದಿನದಿಂದ ವೆಯ್ಟ್ ಮಾಡಿ, ಸೊ ಕೊನೆಗೂ ಇವಾಗ ಒಂದು ಘಟನೆ ನಡೆದಿದೆ. ಇವತ್ತು ಧರ್ಮಸ್ಥಳದಲ್ಲಿ ಏನ್ ಎಸ್ ಐ ಟಿ ರಚನೆ ಮಾಡಿದ್ರು ಗೌರ್ಮೆಂಟು, ಅನಾಮಿಕ ಯಾರಿದ್ದಾನೋ, ಸೊ ಭೀಮಾ ಅಂತ ಯಾರು ಹೇಳ್ತಿದ್ದಾರೋ ಅವನ್ನ ಕರ್ಕೊಂಡೋಗಿ ಇವತ್ತು ಸ್ಥಳ ಮಹಜರು ಮಾಡಿದ್ದಾರೆ ಅಂತ ಸೊ ವರದಿ ಬಂದಿದೆ, ಅಪ್ಡೇಟ್ ಆಗಿದೆ. ಸೊ ಅವನು ಆಲ್ಮೋಸ್ಟ್ ಎಷ್ಟೋ ನಾಲ್ಕು ಪ್ಲೇಸಸ್ ಅಲ್ಲೆಲ್ಲ ಒಂದು ಮೇ ಬಿ ಒಂದು ಹದಿನಾಲ್ಕು ಅವನೇನು ಶವಗಳನ್ನೆಲ್ಲ ಊತಿಕ್ಕಿದನೋ ಹದಿನಾಲ್ಕು ಪ್ಲೇಸಸ್ನ ಪಾಯಿಂಟ್ ಔಟ್ ಮಾಡಿ ಎಲ್ಲ ಗುರ್ತು ಮಾಡಿ ಇಟ್ಟಿದ್ದಾರೆ ಅನ್ಸುತ್ತೆ. ಸೊ ಅದ್ರ ಬಗ್ಗೆ ಇವಾಗ ಒಂದು ಸ್ವಲ್ಪ ಹೊತ್ತು ಮಾತಾಡ್ಬಿಡೋಣ. ಸೊ ಅದಕ್ಕೆ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಜನ ಕಡಿಮೆ ಇದ್ದಾರೆ ಸೊ ನಮ್ಮ ಚಾನಲಲ್ಲಿ. ಸೊ ನೀವು ಸಪೋರ್ಟ್ ಮಾಡಿದ್ರೆ ನನಗೂ ಒಂಥರ ಮೋಟಿವೇಶನ್ ಮತ್ತು ಕಾನ್ಫಿಡೆನ್ಸ್ ಬರುತ್ತೆ ಈ ಥರ ಒಂದು ವಿಡಿಯೋ ಮಾಡೋದಕ್ಕೆ. ಪ್ರತಿಯೊಂದು ಅಪ್ಡೇಟು ನಾನು ನಿಮ್ಮ ಮುಂದೆ ಇಡ್ತೀನಿ. ಸೊ ನೀವು ಸಪೋರ್ಟ್ ಮಾಡ್ತೀರಿ ಅಂತ ನಾನು ಅನ್ಕೊತಿದ್ದೀನಿ. ಸೊ ಇನ್ನೇನಕ್ಕೆ ಲೇಟು, ಸೊ ವಿಡಿಯೋಕ್ಕೆ ಹೋಗೋಣ. ಸೊ ಇವತ್ತೇನು ಧರ್ಮಸ್ಥಳದಲ್ಲಿ ಘಟನೆ ಆಗಿದೆಯೋ, ಸೊ ಎಸ್ ಐ ಟಿ ಅನಾಮಿಕನ ಕರ್ಕೊಂಡು ಹೋಗ್ಬಿಟ್ಟು ಸ್ಥಳ ಮಹಜರು ಮಾಡಿದೆಯೋ, ಸೊ ಒಂದು ಒಳ್ಳೆ ವಿಷಯನೇ ಅಂತಾನೆ ಹೇಳ್ಬೋದು. ಇವಾಗ ಈ ಘಟನೆಯಿಂದ ಒಂದು ಎರಡು ಖಂಡಿತ ನಡೆಯೋದಂತೂ ಗ್ಯಾರಂಟಿ. ಅವನೇನಾದ್ರೂ ತೋರಿಸಿರೋ ಜಾಗದಲ್ಲಿ ಏನಾದರೂ ಅದೇನಾದರೂ ಸಿಕ್ಕಿದ್ರೆ ಅಂತೂ ಈ ಧರ್ಮಸ್ಥಳ ಕೇಸ್ಗೆ ನೆಕ್ಸ್ಟ್ ಲೆವೆಲ್ ಟ್ವಿಸ್ಟು ಟರ್ನು ಎಲ್ಲ ಸಿಕ್ಬಿಡುತ್ತೆ. ಸೊ ಈ ಕೇಸ್ ಅಂತೂ ಜೈ ಅಂತ ಮೇಲ್ಗಡೆ ಹೋಗೋದಂತೂ ಪಕ್ಕಾ ಗ್ಯಾರಂಟಿ. ಏನಾದರೂ ಸಿಕ್ಕಿದ್ರೆ ಅಂತೂ ಈ ಕೃತ್ಯ ಎಲ್ಲ ಯಾರು ಮಾಡಿದಾರೋ ಅವರಂತೂ ನಿಜ ಗುರು. ಸೊ ಇಮ್ಯಾಜಿನ್ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಆ ಥರ ಇದೆ. ಮೇ ಬಿ ಅವ್ನು ತೋರಿಸಿರೋದು ಏನಾದರೂ ನಿಜ ಸುಳ್ಳು ಅಂತ ಅದನ್ನ ಹೊರಗಡೆ ತೆಗೆದು ನೋಡಬೇಕು. ಸದ್ಯಕ್ಕೆ ಇನ್ನೂ ಅದನ್ನ ಅಗ್ದಿಲ್ಲ ಅಷ್ಟೇ, ಅದು ಜಸ್ಟ್ ಪಾಯಿಂಟ್ ಔಟ್ ಮಾಡಿ ಇಟ್ಟಿದ್ದಾರೆ. ಗೊತ್ತಿಲ್ಲ ಏನಕ್ಕೆ ಅದಿನ್ನೂ ತೆಗ್ದಿಲ್ಲ ಅಂತ. ಮೇ ಬಿ ಅದನ್ನೆಲ್ಲ ಅವನು ಹೇಳಿರೋದು ಸುಮಾರು ನಾನೊಂದು ಮುನ್ನೂರು ಶವಗಳನ್ನೆಲ್ಲ ಊತಿ ಇಟ್ಟಿದ್ದೀನಿ ಸೊ ಧರ್ಮಸ್ಥಳ ಸುತ್ತಮುತ್ತ ಅಂತ ಹೇಳಿರೋದು. ಇವಾಗ ಸದ್ಯಕ್ಕೆ ಇವತ್ತು ಏನು ಸ್ಥಳ ಮಹಜರು ಮಾಡಿದಾರೋ, ಸೊ ಟೋಟಲ್ ಆಗಿ ನಾಲ್ಕು ಪ್ಲೇಸಸ್ ಅಲ್ಲಿ ಅವನು ತೋರಿಸಿದ್ದಾನೆ. ಮತ್ತೆ ನಾಲ್ಕು ಪ್ಲೇಸಸ್ ಅಲ್ಲಿ ಟೋಟಲ್ ಆಗಿ ಹದ್ನಾಲ್ಕು ಪ್ಲೇಸಸ್ನ ತೋರಿಸಿದ್ದಾನೆ, ಎಲ್ಲೆಲ್ಲಿ ನಾನು ಊತಿಟ್ಟಿದ್ದೀನಿ ಅಂತ. ಅಲ್ಲೇನಾದ್ರೂ ಹದ್ನಾಲ್ಕು ಬೇಡಾಗರು ಒಂದು ನಾಲ್ಕಾದ್ರೂ ಸಿಕ್ಕ ಸಿಕ್ಕಿದ್ರೆ ಸಾಕು. ಅಲ್ಲಿ ಏನು ಊತಿಟ್ಟಿದ್ದಾನ ಶವ ಅಸ್ಥಿ ಪಂಜರ ಎಲ್ಲ ಸಿಕ್ಕಿದ್ರೆ ಸೊ ಈ ನೆಕ್ಸ್ಟ್ ಲೆವೆಲ್ ಹೋಗುತ್ತೆ ಈ ಕೇಸ್ ಅಂತೂ. ಜೈ ಅಂತ ಮೇಲ್ಗಡೆ ಹೋಗೋದಂತೂ ಗ್ಯಾರಂಟಿ. ಮತ್ತೆ ಜನ ಅಂತೂ ಇದಕ್ಕೆ ಆ ಥರ ಈ ಥರ ರೆಸ್ಪಾಂಡ್ ಆಗೋದಿಲ್ಲ. ಇದನ್ನ ಯಾರು ಎಲ್ಲ ಊರ್ಕೊಂಡು ಧರ್ಮಸ್ಥಳ ಬಗ್ಗೆ ಮಾತಾಡ್ಬಿಟ್ರು ಅಂತ ಮಾತಾಡ್ತಿದ್ರು, ಆಮೇಲೆ ಹೊರಗಡೆ ಬಂದು ಮಾತಾಡ್ಬೇಕು. ಅದಕ್ಕೆಲ್ಲ ನಾವು ವೆಯ್ಟ್ ಮಾಡ್ತಿದೀವಿ. ಇವಾಗ ಏನು ಅವ್ನ್ ಭೀಮಾ ಏನು ಕರ್ಕೊಂಡೋಗಿ ತೋರಿಸಿದ್ದಾರೆ, ಅವನಿಗೆ ಫುಲ್ ಪ್ರೊಟೆಕ್ಷನ್ ಕೊಡಬೇಕು ಅಂತ ನಮ್ಮ ಕಡೆಯಿಂದನೂ ಮನವಿ. ಯಾಕಂದ್ರೆ ಅವನು ಇವಾಗ ಇಷ್ಟೊಂದೆಲ್ಲ ನಾನು ತಪ್ಪು ಮಾಡಿದ್ದೀನಿ ಅಂತ ಮುಂದೆ ಬಂದು ಒಪ್ಕೊಂಡು ಇದನ್ನೆಲ್ಲ ಮಾಡ್ತಿದ್ದಾನಲ್ಲ, ಸೊ ಮತ್ತೆ ಯಾರ್ಯಾರು ಇದರಿಂದ ಅನ್ಯಾಯ ಆಗಿದ್ದಾರೆ, ಮತ್ತೆ ಅವ್ರಿಗೆಲ್ಲ ಏನು ಶವ ಸಂಸ್ಕಾರ ಕರೆಕ್ಟಾಗಿ ಆಗಿಲ್ವೋ ಅವ್ರಿಗೆಲ್ಲ ಕರೆಕ್ಟಾಗಿ ಆದ್ರೆ ನನಗೆ ಮನಃಶಾಂತಿ ಸಿಗುತ್ತೆ, ಮನಸ್ ಪಶ್ಚಾತ್ತಾಪ ಆಗುತ್ತೆ ಅಂತ ಅವ್ನು ಮುಂದೆ ಬಂದು ಈ ಥರ ಎಲ್ಲ ಮಾಡಿದ್ದಾನೆ. ಸೊ ಪಕ್ಕ ಇದರಲ್ಲಿ ನನಗಂತೂ ನನ್ನ ಅನಿಸಿಕೆ ನಾನು ಹೇಳ್ತೀನಿ, ಇದು ಖಂಡಿತ ಇದು ನೈಂಟಿ ಪರ್ಸೆಂಟು ಇದು ನಿಜನೇ ಇರುತ್ತೆ ಅಂತ ನಾನು ಅನ್ಕೊಂತೀನಿ. ಇನ್ನು ten percent of the cases ಗೊತ್ತಿಲ್ಲ, ಹೇಳೋಕ್ಕಾಗೋದಿಲ್ಲ. ಯಾಕಂದರೆ ಆಲ್ಮೋಸ್ಟು ಆ ಒಂದು ಎಷ್ಟು ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಬ್ಯಾಕ್ ನಡೆದಿರೋ ಘಟನೆ ಇದು. ಅವನು ಇವಾಗ ಬಂದ್ಬಿಟ್ಟು ಇವಾಗ ಅದೆಲ್ಲ ಪ್ಲೇಸಸ್ ಎಲ್ಲ ಅವಾಗ ಇರೋ ಥರ ಇವಾಗೆಲ್ಲ ಆಗಿರೋದಿಲ್ಲ, ತುಂಬ ಚೇಂಜಸ್ ಆಗಿರುತ್ತೆ. ಅವನ ಪ್ಲೇಸಸ್ ಮೇ ಬಿ ಕರೆಕ್ಟಾಗಿ ಅದನ್ನು ಎಕ್ಸಾಕ್ಟ್ ಪಾಯಿಂಟ್ ಔಟ್ ಮಾಡಿರ್ತಾನೆ ಇಲ್ವಾ ಅಂತ ಗೊತ್ತಿರಲ್ಲ. ಅದನ್ನು ಈಗ ಒಂದು ಎರಡು ಮಿಸ್ ಆದರೂ ಪರವಾಗಿಲ್ಲ, ಮಿಕ್ಕಿರೋದು ಸಿಕ್ಕಿದ್ರೂ ಸಾಕು. ಅದಕ್ಕೆ ಎವಿಡೆನ್ಸ್ ಆಗಿ ತಗೊಂಡು ಯಾರು ಇದನ್ನ ಎಲ್ಲ ಮಾಡಿದಾರೆ ಅವ್ರಿಗೆಲ್ಲ ಶಿಕ್ಷೆ ಕೊಡೋದಕ್ಕೆ ಅಷ್ಟು ಮಾತ್ರ ಸಾಕು, ಇನ್ನೇನು ಬೇಕಾಗಿಲ್ಲ. ನೀವೆಲ್ಲ ನೋಡ್ತಾ ಇರ್ತೀರ ಆ ವಿಡಿಯೋಸು, ನಾನು ಮೇಲ್ಗಡೆ ಹಾಕ್ತಾ ಇರ್ತೀನಿ ನೋಡಿ. ಸೊ ಪೊಲೀಸವರೆಲ್ಲ ಅವರೊಂದು ತಂಡ ಮಾಡಿಕೊಂಡು ಸೊ ಎಲ್ಲ ಫುಲ್ ಪ್ರೊಟೆಕ್ಷನ್ ಆಗಿ ಅವನಿಗೆ ಬ್ಲ್ಯಾಕ್ ಮಾಸ್ಕ್ ಹಾಕಿ ಕರ್ಕೊಂಡೋಗಿ ಸೊ ಅಲ್ಲೇನು ನೇತ್ರಾವತಿ ಸ್ನಾನಘಟ್ಟ ಇದೆಯೋ ಅಲ್ಲೆಲ್ಲ ಕರ್ಕೊಂಡೋಗಿ ಪಕ್ಕದಲ್ಲೆಲ್ಲ ಅವನು ಸ್ಥಳ ಮಹಜರು ಮಾಡಿಸ್ಕೊಂಡು ಸೊ ಫುಲ್ ಪ್ರೊಟೆಕ್ಷನ್. ಇವಾಗ ಹೇಳ್ತೀರಾ ನೀವು, ನಿಮ್ಗೂ ಎಲ್ಲರಿಗೂ ನನಗೂ ಅದೇ ಥರ ಡೌಟ್ ಇತ್ತು, ನಿಮಗೂ ಅದೇ ಥರ ಡೌಟ್ ಇರ್ಬೋದು. ಇವಾಗ ಸ್ಥಳ ಮಹಜರು ಮಾಡಿದ್ದಾರೆ, ಪ್ಲೇಸಸ್ ಎಲ್ಲ ತೋರಿಸಿದ್ದಾನೆ. ಇವಾಗ ಸಾಕ್ಷಿ ನಾಶಕ್ಕೆ ತುಂಬ ಈಸಿ ಆಗ್ಬೋದು ಅಂತ ಎಲ್ಲರೂ ಅನ್ಕೋಬೋದು. ಪೊಲೀಸ್ ಅವ್ರ ಕಡೆಯಿಂದ ಏನು ತಪ್ಪು ಏನೂ ಆಗಿಲ್ಲ ಅಂದ್ರೆ ಖಂಡಿತ ಸಾಕ್ಷಿ ನಾಶ ಯಾವುದು ಆಗೋದಿಲ್ಲ. ಯಾಕಂದ್ರೆ ಇವಾಗೆಲ್ಲ ಪೊಲೀಸ್ ಅವ್ರ ಕೈಯಲ್ಲಿದೆ, ಎಸ್ ಐ ಟಿ ಅವ್ರ ಕೈಯಲ್ಲಿದೆ. ಇವಾಗ ಅವನು ಯಾರು ಅನಾಮಿಕ ಬಂದು ಎಲ್ಲ ತೋರಿಸಿದಾನೆ, ಅವನು ನಿಜ ತೋರಿಸಿದ್ರು ಇವ್ರೇನಾದ್ರೂ ಮೇ ಬಿ ಆ ಜಾಗಗಳನ್ನೆಲ್ಲ ಚೇಂಜು ಮಾಡ್ಬೋದು. ಇಲ್ಲಾಂದ್ರೆ ನೈಟ್ ನೈಟ್ಗೆ ಅದನ್ನೆಲ್ಲ ಏನಾದ್ರೂ ತೆಗಿಯೋ ಆ ಥರನೂ ಆಗ್ಬೋದು. ತೆಗಿಯೋಕಂತೂ ಚಾನ್ಸೇ ಇಲ್ಲ, ತೆಗೆದ್ರೂ ಅದು ಎಲ್ಲ ಗೊತ್ತಾಗುತ್ತೆ, ಇದನ್ನ ಅಗ್ದಿದ್ದಾರೆ ತೆಗ್ದಿದ್ದಾರೆ ಅಂತ ಎಲ್ಲ ಗೊತ್ತಾಗುತ್ತೆ. ಅದನ್ನ ಬಿಟ್ರೆ ಇನ್ನೊಂದು ಏನಾದ್ರೂ ಚಾನ್ಸಸ್ ಇದೆಯಾ ಅಂದ್ರೆ ಅವ್ನು ತೋರಿಸಿರೋ ಜಾಗನ ಸೊ ಬೇರೆ ಕಡೆ ಶಿಫ್ಟ್ ಮಾಡ್ಬೋದು. ಮೇ ಬಿ ಅವನು ತೋರಿಸಿದ್ದಾನೆ, ಅವ್ನಿಗೆ ಗೊತ್ತಿರುತ್ತೆ ಕರೆಕ್ಟಾಗಿ ಎಲ್ಲಿ ತೋರಿಸಿದ್ದೀನಿ ಅಂತ. ಇವಾಗ ಅವ್ನು ಕರ್ಕೊಂಡೋಗಿ ಆಲ್ರೆಡಿ ಅದನ್ನ ಸ್ಥಳ ಮಹಜರು ಮಾಡಿದ್ದಾರೆ. ಇಲ್ಲ, ಆ ಥರ ಮಾಡೋದಕ್ಕೆ ಆ, ತುಂಬಾ ಚಾನ್ಸಸ್ ಕಡಿಮೆ ಇದೆ. ಯಾಕಂದ್ರೆ ಅವನ್ನ ಕರ್ಕೊಂಡೋಗಿ ಮತ್ತೆ ಅದನ್ನೆಲ್ಲ ಆ, ಅಗಿಯುವಾಗ ಮತ್ತೆ ಅವನ ಪಕ್ಕದಲ್ಲಿ ಇದ್ದೇ ಇರ್ತಾನೆ. ಸೊ ಅವಾಗ ಅವನಿಗೆ ಈಸಿಯಾಗಿ ನಾನು ಎಲ್ಲಿ ತೋರಿಸಿದ್ದೀನಿ ಅಂತ ಈಸಿಯಾಗಿ ಗೊತ್ತಾಗುತ್ತೆ. ಬಟ್ ಎಲ್ಲಿ ಯಾವ ಕಡೆಯಿಂದ ನೋಡಿದ್ರು ತುಂಬಾ ಟೈಟ್ ಆಗಿದೆ ಇವಾಗ ಕೇಸು. ಎಸ್ ಐ ಟಿ ಏನು ರಚನೆ ಮಾಡಿದೆಯೋ, ಸೊ ಪೊಲೀಸ್ ಅವ್ರ ಕಡೆಯಿಂದನೂ ಏನು ತಪ್ಪಾಗೋದಕ್ಕೆ ಚಾನ್ಸೇ ಇಲ್ಲ. ತುಂಬಾ ಜನ ಎಲ್ಲ ಇದನ್ನ ತುಂಬಾ ಕ್ಲೋಸ್ ಆಗಿ ವಾಚ್ ಮಾಡ್ತಿದ್ದಾರೆ. ಏನಾದ್ರೂ ತಪ್ಪಾದ್ರೂ ಖಂಡಿತ ಎಲ್ಲರೂ ಎಲ್ಲರಿಗೂ ಗೊತ್ತಾಗುತ್ತೆ ಏನ್ ನಡೀತಿದೆ ಅಂತ. ಸೊ ಇವಾಗ ಅದನ್ನೆಲ್ಲ ಏನು ಹದ್ನಾಲ್ಕು ಪ್ಲೇಸಸ್ನ ತೋರಿಸಿದ್ದೇನೆ. ಸೊ ಅದನ್ನೆಲ್ಲ ಇನ್ನು ಬೇರೆ ಪ್ಲೇಸಸ್ನೆಲ್ಲ ಪಾಯಿಂಟ್ ಔಟ್ ಮಾಡಿ ಮತ್ತೆ ಎಲ್ಲ ಒಂದೇ ಸತಿ ಈಸಿಯಾಗಿ ಎಲ್ಲ ಪಾಯಿಂಟ್ ಔಟ್ ಮಾಡಿದ್ಮೇಲೆ ಎಲ್ಲ ಈಸಿಯಾಗಿ ಒಂದೇ ಸತಿ ತೆಗಿಬೋದು ಅಂತ ಎಸ್ ಐ ಟಿ ಪ್ಲಾನ್ ಮಾಡ್ಕೊಂಡಿರ್ಬೋದು. ಬಟ್ ಆ ತೆಗಿಯುವಾಗ ಅದನ್ನೆಲ್ಲ ಶವ ಎಲ್ಲ ತರ ತೆಗೆದು ಅದನ್ನೆಲ್ಲ ಟೆಸ್ಟ್ ಮಾಡಿ, ಯಾರು ಇದು ಡಿ ಎನ್ ಎ ಟೆಸ್ಟ್ ಮಾಡಿ, ಮತ್ತೆ ಇದು ಗಂಡ ಹೆಣ್ಣಂತ ಎಲ್ಲ ಚೆಕ್ ಮಾಡಿ, ಅವ್ರವ್ರ ಫ್ಯಾಮ್ಲಿ ಅವ್ರಿಗೆಲ್ಲ ಒಪ್ಪಿಸಿ, ಅವರೆಲ್ಲ ಶವ ಸಂಸ್ಕಾರ ಕರೆಕ್ಟಾಗಿ ಏನೇನು ಯಾವ ಪದ್ಧತಿಯಲ್ಲಿ ನಡಿಬೇಕಂತ ಇದನ್ನೆಲ್ಲ ನಡೆಸಿದ್ಮೇಲೆ ಅವನಿಗೆ ಪಶ್ಚಾತ್ತಾಪ ಆಗಿ ಅವ್ನು ಮೇ ಬಿ ಗೊತ್ತಿಲ್ಲ ಅವನ್ನ ಯಾವ ಥರ ಎಂಕ್ವೈರಿ ಮಾಡ್ತಾರೆ ಅಂತ. ಇದನ್ನೆಲ್ಲ ಕಂಪ್ಲೀಟ್ ಆದ್ರೂ ಅವನಿಗೆ ಫುಲ್ ಪ್ರೊಟೆಕ್ಷನ್ ಇರುತ್ತೋ ಅಂತನೂ ಗೊತ್ತಿಲ್ಲ. ಸೊ ಫುಲ್ ಪ್ರೊಟೆಕ್ಷನ್ ಕೊಟ್ಟರೆ ಅವನಂತೂ ಸೇಫ್ ಆಗಿರ್ತಾನೆ. ಇಲ್ಲಾಂದ್ರೆ ನಿಜ ಮುಂದೆಗೆ ಒಂದು ಸ್ವಲ್ಪ ದಿನ ಇದು ಇದ್ರೂ ಮುಂದೆಗೆ ಅವನಿಗೆ ಖಂಡಿತ ಅವನ ಜೀವ ಮೇಲೆ ಭಯ ಇದ್ದೇ ಇರುತ್ತೆ ಅವನಿಗೆ. ನಾನು ಈ ಥರ ಎಲ್ಲ ಮಾಡಿದ್ದೀನಿ, ನನಗೇನಾದರೂ ಮುಂದೆ ಜೀವ ಏನಾದರೂ ಅಪಾಯ ಇರುತ್ತೆ ಅಂತ ಅವ್ನು ಖಂಡಿತ ಇರುತ್ತೆ. ಸೊ ಇದನ್ನೆಲ್ಲ ಪೊಲೀಸವರು, ನ್ಯಾಯಾಲಯ ಇದನ್ನೆಲ್ಲ ತುಂಬ ಸೀರಿಯಸ್ ಆಗಿ ತಗೊಂಡು ಅವನಿಗೆ ಈ ಕೇಸೆಲ್ಲ ಮುಗಿದ್ಮೇಲೂ ತುಂಬ ಪ್ರೊಟೆಕ್ಷನ್ ಕೊಡಬೇಕು. ಗೊತ್ತಿಲ್ಲ, ಮೇ ಬಿ ಇದು ಅವ್ನು ತೋರಿಸಿರೋ ಇದೆಲ್ಲ ಅದು ತೆಗೆದ್ಮೇಲೆನೆ ಗೊತ್ತಾಗೋದು. ಸೊ ತೆಗೆದ್ಮೇಲೆ ಇದಂತೂ ಆ ಕೇಸ್ಗೆ ಸಿಗುತ್ತೆ, ಹೆವಿ ಸ್ಟ್ರಾಂಗ್ ಆಗ್ಬಿಡುತ್ತೆ. ಆಮೇಲೆ ಆಮೇಲೆ ಮುಂದೆಗೆ ಇನ್ನೂ ತುಂಬ ತುಂಬ ಚಾಲೆಂಜಸ್ ಇದೆ ಗುರು. ಸೊ ಈ ಕೇಸಲ್ಲಿ ತೆಗೆದ ಮೇಲೇನೂ ಹೇಳ್ಬೋದು, ಅದು ನಾವು ಮತ್ತೆ ಯಾರು ಸೂಸೈಡ್ ಮಾಡ್ಕೊಂಡು ಇಲ್ಲಿ ಬರ್ತಾರೆ, ಮತ್ತೆ ಸೂಸೈಡ್ ಮಾಡ್ಕೊಂಡು ಸತ್ತೋಗ್ತಾರೆ, ಅವ್ರನ್ನೆಲ್ಲ ನಾವೇ ತಗೊಂಡೋಗಿ ಅಲ್ಲಿ ಊತಾಕ್ತಾ ಇದ್ವಿ ಅಂತ ಏನೇನೋ ರೀಸನ್ಸ್ ಕೊಡ್ಬೋದು. ಬಟ್ ಅವ್ರ ಫ್ಯಾಮ್ಲೀಸ್ ಯಾರ್ಯಾರು ಆ ಟೈಮಲ್ಲಿ ಒಂದು ಫಿಫ್ಟೀನ್ ಟ್ವೆಂಟಿ ಇಯರ್ಸ್ ಬ್ಯಾಕ್ ಯಾರ್ಯಾರು ಆ ಟೈಮಲ್ಲಿ ಮಿಸ್ ಆಗಿದ್ರು, ಅವರೆಲ್ಲ ಮುಂದೆ ಬಂದು ಆ, ಆ ಟೈಮಲ್ಲಿ ಈ ಥರ ಮಿಸ್ ಆಗಿದ್ರು ಧರ್ಮಸ್ಥಳಕ್ಕೆ ಹೋಗಿ ಅಂತ ಮುಂದೆ ಬಂದು ಕಂಪ್ಲೇಂಟ್ ಕೊಟ್ಟರೆ ಅದನ್ನೆಲ್ಲ ಅವರು ಟೆಸ್ಟ್ ಮಾಡಿ ಮತ್ತೆ ಅವ್ರ ಫ್ಯಾಮ್ಲಿಗೆ ಡಿ ಎನ್ ಎ ಇದನ್ನೆಲ್ಲ ಟೆಸ್ಟ್ ಮಾಡಿದ್ರೆ ಗೊತ್ತಾಗ್ಬೋದು. ಸೊ ತುಂಬ ಇದನ್ನೆಲ್ಲ ಶವ ಇವಾಗ ಏನು ಅವ್ನು ತೋರಿಸಿದಾನ ಅವನ್ನೆಲ್ಲ ತೆಗೆದು ಡಿ ಎನ್ ಎ ಟೆಸ್ಟ್ ಮಾಡಿ ಇದನ್ನೆಲ್ಲ ಮಾಡಿದ್ರೆ ತುಂಬ ಈಸಿ ಆಗ್ಬಿಡುತ್ತೆ ಇದೆಲ್ಲ. ಮೇ ಬಿ ಎಲ್ಲ ಇವಾಗ ಕೊನೆ ಹೆಂಡ್ಗೆ ಬರ್ತಿದೆ ಇದು ಧರ್ಮಸ್ಥಳ ಕೇಸು. ನೋಡಬೇಕು ಮುಂದೆಗೆ, ನಾನು ಅಪ್ಡೇಟ್ ಕೊಡ್ತಾನೆ ಇರ್ತೀನಿ ಪ್ರತಿಯೊಂದೂ. ಸೊ ಇದು ಇವತ್ತು ಆಗಿರೋ ಘಟನೆ ಧರ್ಮಸ್ಥಳದಲ್ಲಿ ಏನು ಅನಾಮಿಕನ ಕರ್ಕೊಂಡೋಗಿ ಧರ್ಮಸ್ಥಳದಲ್ಲಿ ಎಲ್ಲ ಸ್ಥಳ ಮಹಜರು ಮಾಡಿ ಎಲ್ಲ ಪಾಯಿಂಟ್ ಔಟ್ ಮಾಡಿ ಫುಲ್ ಪ್ರೊಟೆಕ್ಷನ್ ಇದೆ. ಇವಾಗ ಅವನೇನು ಹದಿನಾಲ್ಕು ಪ್ಲೇಸಸ್ನ ತೋರಿಸಿದ್ದಾನೆ, ಪ್ರತಿಯೊಂದು ಕಡೆನೂ ಫುಲ್ ಪ್ರೊಟೆಕ್ಷನ್ ಇದೆ ಆ ಪ್ಲೇಸಸ್ಗೆ. ಯಾರೂ ಅಲ್ಲಿಗೆ ಜನರು ಮತ್ತು ಮೀಡಿಯಾ ಯಾರನ್ನೂ ಬಿಡ್ತಾ ಇಲ್ಲ. ಸೊ ತುಂಬ ಸ್ಟ್ರಿಕ್ಟ್ ಆಗಿ ತಗೊಂಡಿದ್ದಾರೆ. ಸೊ ಎಸ್ ಐ ಟಿ ಇದೇ ಥರ ಕೆಲಸ ಮಾಡಲಿ ನಿಯತ್ತಾಗಿ, ಮತ್ತೆ ಬೇರೆ ಯಾವುದೇ ಥರ ಇದನ್ನ ಮುಚ್ಚಾಕೋದಕ್ಕೆ ಟ್ರೈ ಮಾಡದೇ ಇರಲಿ. ಸೊ ಇದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ನಮ್ಮದು ಒಂದು ಇಷ್ಟು ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ಯಾರ್ಯಾರು ಹೋರಾಡಿದಾರೋ, ಹೋರಾಟ ಮಾಡ್ತಿದಾರೋ ಇವಾಗ್ಲೂ, ಸೊ ಅವ್ರಿಗೆಲ್ಲ ತುಂಬ ಧನ್ಯವಾದಗಳು. ಯಾಕಂದರೆ ನಿಮ್ಮಿಂದನೇ ಇವಾಗ ಇಷ್ಟು ಈ ಕೇಸು ಇಲ್ಲಿವರೆಗೂ ಬಂದಿರೋದು. ಸೊ ಮತ್ತೆ ಜನಕ್ಕೂ ಜನ ಇದ್ರ ಬಗ್ಗೆ ಮಾತಾಡಿದ್ರಿಂದನೇ ಸೊ ಇಲ್ಲಿವರೆಗೂ ಎಸ್ ಐ ಟಿ ರಚನೆ ಮತ್ತು ಇಷ್ಟೊಂದು ಎಲ್ಲ ಸೀರಿಯಸ್ ಆಗಿ ತಗೊಂಡು ಪ್ರತಿಯೊಬ್ಬರು ಕೆಲಸ ಮಾಡ್ತಿದ್ದಾರೆ. ಯಾರಿಗೆ ಯಾರ ಒತ್ತಡ ಇಲ್ದಿರನು, ಯಾರ ಯಾರ ಪ್ರಭಾವ ಇಲ್ದಿರ ಸೊ ಕೆಲಸ ನಡೀತಿದೆ. ಮುಂದೆ ನೋಡಬೇಕು ಇದು ಯಾವ ಥರ ಹೋಗುತ್ತೆ ಅಂತ. ಸೊ ಮೇ ಬಿ ಇವತ್ತು ಹದಿನಾಲ್ಕೇನೋ ತೋರಿಸಿದ್ದಾನೆ, ನಾಳೆಯಿಂದನೂ ಏನಾದರೂ ಅದನ್ನ ಸ್ಥಳ ಮಹಜರು ಮಾಡೋದು ಇನ್ನೂ ಜಾಸ್ತಿ ಆಗ್ಬೋದು ಕೌಂಟು. ಅವನು ಸುಮಾರು ಮುನ್ನೂರು ಅಂತ ಹೇಳಿದ್ದಾನೆ, ಗೊತ್ತಿಲ್ಲ ಎಷ್ಟು ತೋರಿಸ್ತಾನೆ ಅಂತ. ಇದು ಒಂದು ಅಲ್ಲಿ ಅವನಿಗೆ ಎಷ್ಟು ಜ್ಞಾಪಕ ಇದೆಯೋ ಮೈಂಡ್, ತುಂಬ ದಿನ ಆಯಿತು ಟೂ ತೌಸಂಡ್ ಫೋರ್ಟೀನಲ್ಲಿ ಅವ್ನು ಧರ್ಮಸ್ಥಳ ಬಿಟ್ಟೋಗಿದ್ದು, ಆಲ್ಮೋಸ್ಟ್ ಒಂದು ಲೆವೆನ್ ಇಯರ್ಸ್ ಆಗ್ತಿದೆ. ಅವನಿಗೆ ಎಷ್ಟೊಂದು ಮೈಂಡ್ ಪವರ್ ಇರುತ್ತೋ, ಸೊ ಮೆಮೊರಿ ಪವರ್ ಇತ್ತು ಇರುತ್ತೋ, ಬಟ್ ಆ ಸ್ಥಳನ ಪಾಯಿಂಟ್ ಔಟ್ ಮಾಡೋದು ತುಂಬ ಕಷ್ಟ ಇವಾಗ. ಸೊ ಅವಾಗೂ ಇವಾಗೂ ತುಂಬ ಚೇಂಜಸ್ ಆಗಿರುತ್ತೆ ಆ ಪ್ಲೇಸಸ್ ಎಲ್ಲ. ಇದೇ ಜಾಗದಲ್ಲಿದೆ ಅಂತ ತೋರಿಸೋದು ತುಂಬ ಕಷ್ಟ. ಸೊ ಅಲ್ಲಿ ತೋರಿಸಿದ್ರು ಸುತ್ತಮುತ್ತ ಎಲ್ಲ ಒಂದು ಒಂದು ಟೆನ್ ಮೀಟರ್ಸ್ ಟ್ವೆಂಟಿ ಮೀಟರ್ಸ್ವರೆಗೂ ಎಲ್ಲ ಅಗಿಬೇಕು, ಅವಾಗಲೇ ಗೊತ್ತಾಗೋದು.
ಏನಾದರೂ ಇದ್ರೆ ಬರುತ್ತೆ ಹೊರಗಡೆ. ಸೊ ನೋಡೋಣ ಮುಂದೆಗೆ ಏನಾಗುತ್ತೆ ಅಂತ. ಬೈ. ಎಲ್ಲರೂ ಇಲ್ಲಿವರೆಗೂ ಯಾರ್ಯಾರು ವಿಡಿಯೋ ನೋಡಿರ್ತೀರ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಸೊ ಇದೇ ಥರ ನಿಮ್ಮ ವಿಡಿಯೋ ಮಾಡ್ತಾ ಇರ್ತೀನಿ ನಾನು. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Take care, bye.